ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ದೇಹವನ್ನು ಭಗವತ್ ಪ್ರಾಪ್ತಿಗಾಗಿಯೇ ಸಂರಕ್ಷಿಸಬೇಕು. ದೇಹವನ್ನು ಸಂರಕ್ಷಿಸುವುದು ಅತ್ಯವಶ್ಯವಾಗಿರುತ್ತದೆ. ಆದರೆ ಅದನ್ನು ಭಗವಂತನ ಪ್ರಾಪ್ತಿಗಾಗಿಯೇ ಸಂರಕ್ಷಿಸಬೇಕು, ವಿಷಯಕ್ಕಾಗಿ ಸಂರಕ್ಷಿಸಬಾರದು. ಹೊರಗಿನ ಲೌಕಿಕವನ್ನು ಸಂರಕ್ಷಿಸಿಕೊಂಡನು, ಆದರೆ ತನ್ನದೆಲ್ಲವನ್ನು ಕಳೆದುಕೊಂಡನು. ಇದರಲ್ಲಿ ಏನು ಸಾಧಿಸಿದಂತ ಸಂಪಾದಿಸಿದಂತಾಯಿತು? ಇದು ಹುಚ್ಚುತನವೆಂದೇ ಅನ್ನಬೇಕು. ಒಳಗಿನ ಕೊಬ್ಬರಿಯನ್ನು ಸಂರಕ್ಷಿಸುವುದಕ್ಕಾಗಿ ಹೊರಗಿನ ಚಿಪ್ಪಿನ ಅವಶ್ಯಕತೆ ಇರುತ್ತದೆ. ಕೇವಲ ಹೊರಗಿನ ವಿಷಯಗಳನ್ನು ಸಂರಕ್ಷಿಸಿಕೊಳ್ಳುವುದೇನು ಮನುಷ್ಯನ ಅಂತಿಮ ಉದ್ದೇಶ ಆಗಿರುವುದಿಲ್ಲ. ಹೊರಗಿನ ಸುಖವು ನಿಜವಾದ ಸುಖವಲ್ಲ. ನಾನು ನನ್ನದು ಎಂಬುದರಿಂದ ದ್ವೈತವು ಪ್ರಾರಂಭವಾಗುತ್ತದೆ. ಕಲ್ಪನೆಯಿಂದ ಎಷ್ಟು ತಿಳಿಯುತ್ತದೆಯೋ ಅಷ್ಟನ್ನೇ ನೋಡತೊಡಗುತ್ತೇವೆ. ಆದರೆ ಕೊನೆಯ ಕೊನೆಯವರೆಗಿನ ನಾನು ಯಾರು ಎಂಬುದರ ಜ್ಞಾನ ನಮಗೆ ಆಗುವುದಿಲ್ಲ. ನಾವು ತಪ್ಪುತ್ತಿರುವೆವು ಎಂದು ತಿಳಿಯಿತೆಂದರೆ ಸುಧಾರಣೆಯ ಮಾರ್ಗ ಶೋಧಿಸಬೇಕು. ನಮ್ಮ ದಾರಿಯು ಎಲ್ಲಿ ತಪ್ಪಿರುತ್ತದೆಯೋ ಅಲ್ಲಿಯವರೆಗೆ ನಮಗೆ ತಿರುಗಿ ಬರಬೇಕಾಗುತ್ತದೆ. ನಾನು ದೇಹಿ ಎಂದು ಅನ್ನತೊಡಗಿದೆವು. ಇಲ್ಲಿಯೇ ನಮ್ಮ ದಾರಿ ತಪ್ಪಿರುತ್ತದೆ. ಅಸತ್ಯವನ್ನು ಸತ್ಯವೆಂದು ತಿಳಿಯುವುದೇ ನಾವು ಮಾಡಿದ ತಪ್ಪಾಗಿರುತ್ತದೆ. ವಿಷಯದಲ್ಲಿ ಸುಖವಿರುತ್ತದೆ ಎಂದು ನಾವು ಕಲ್ಪನೆ ಮಾಡಿದೆವು ಹಾಗೂ ಅನೇಕ ವೇಳೆ ಅದರ ಅನುಭವವನ್ನು ತೆಗೆದುಕೊಂಡಿರುತ್ತೇವೆ. ಆದರೂ ಇನ್ನೂ ನಮಗೆ ಆ ಕಲ್ಪನೆ ಸರಿಯೋ ಅಥವಾ ತಪ್ಪೋ ಎಂಬುದು ತಿಳಿದಿರುವುದಿಲ್ಲ. ಇದು ಬಹಳ ವಿಚಿತ್ರವಾಗಿರುತ್ತದೆ. ನಿಜವಾಗಿಯೂ ಪ್ರಪಂಚವು ಕೋಲಾಟದಂತೆ ಇರುತ್ತದೆ.
ಕೋಲಾಟದಲ್ಲಿ ಒಬ್ಬನ ಕೋಲಿಗೆ ಹೊಡೆದೊಡನೆ ಅವನು ಮುಂದಿನವರ ಹತ್ತಿರ ಹೋಗುತ್ತಾನೆ. ಅದರಂತೆ ಈ ಪ್ರಪಂಚವು ಸ್ಥಿರವಾಗಿರದೆ ನಿರಂತರ ಬದಲಾಗುತ್ತಿರುತ್ತದೆ. ಒಂದು ಪ್ರಕಾರದಿಂದ ನಿತ್ಯವೂ ನಮ್ಮ ಜನ್ಮ ಮರಣಗಳು ಆಗುತ್ತಿರುತ್ತವೆ. ನಾವು ಮಲಗಿಕೊಂಡೆವೆಂದರೆ, ನಿದ್ದೆ ಹೋದೆವೆಂದರೆ ಮರಣ ಹೊಂದಿದೆವೆಂದೇ ತಿಳಿಯಬೇಕು. ಹಾಗೂ ಎಚ್ಚರವಾಯಿತೆಂದರೆ ಜನ್ಮವಾಯಿತೆಂದು ತಿಳಿಯಬೇಕು. ಒಂದು ಸೆರೆಮನೆಯಲ್ಲಿ ಬಹಳಷ್ಟು ಕೈದಿಗಳು ಇರುತ್ತಾರೆ. ಕೆಲವರು ಕೆಲವೊಂದು ಅಪರಾಧಗಳನ್ನು ಮಾಡಿರುತ್ತಾರೆ. ಆದರೆ ಪ್ರತಿಯೊಬ್ಬರು ಏನೋ ಮಾಡಬಾರದುದನ್ನು ಮಾಡಿರುತ್ತಾರೆಂಬುದು ನಿಶ್ಚಿತವಾದ ಸಂಗತಿ. ಅದರಂತೆ ಜಗತ್ತಿನಲ್ಲಿ ದುಃಖ ಪಡುವ ಜನರು ಹಿಂದಿನ ಜನ್ಮದಲ್ಲಿ ಯಾವ ಕರ್ಮ ಮಾಡಿರುತ್ತಾರೆಂಬುದು ತಿಳಿಯದಿದ್ದರೂ ಏನು ಮಾಡಬಾರದೋ ಅದನ್ನು ಮಾಡಿರುತ್ತಾರೆ ಎಂಬ ಮಾತು ನಿಶ್ಚಿತವಾದದ್ದು. ಆದರೆ ಭಗವಂತನು ಅದರಲ್ಲಿ ಒಂದು ದೊಡ್ಡ ಅನುಕೂಲತೆಯನ್ನು ಮಾಡಿರುತ್ತಾನೆ. ಅದೇನೆಂದರೆ, ಯಾರು ತಮ್ಮ ದೇಹವನ್ನು ಮರೆಯುತ್ತಾರೋ ಅವರಿಗೆ ಆ ದುಃಖದ ಅರಿವು ಆಗುವುದಿಲ್ಲ. ಜಗತ್ತಿನಲ್ಲಿಯ ದುಃಖದ ಪ್ರಶ್ನೆಯು ಮನುಷ್ಯನ ತರ್ಕದಿಂದ ಸಮಾಧಾನವಾಗುವ ರೀತಿಯಲ್ಲಿ ಬಿಡಿಸಲು ಬರದಿರುವ ಪ್ರಶ್ನೆಯಾಗಿರುತ್ತದೆ. ಆದ್ದರಿಂದ ಅದರ ಬಗ್ಗೆ ಬಹಳ ವಿಚಾರ ಮಾಡದೆ ಜಗತ್ತಿನಲ್ಲಿಯ ದುಃಖವನ್ನು ಶಕ್ಯವಿದ್ದಷ್ಟು ಕಡಿಮೆ ಮಾಡುವ ಪ್ರಯತ್ನ ಮಾಡಬೇಕು. ಯಾರಿಗೆ ಭಗವಂತನ ಪೂರ್ಣ ಸ್ಮರಣೆ ಇರುತ್ತದೆಯೋ ಅವರಿಗೆ ಜಗತ್ತಿನ ವಿಸ್ಮರಣೆಯಾಗುತ್ತದೆ. ಯಾರು ತನ್ನನ್ನು ತಾನು ಪೂರ್ಣವಾಗಿ ಮರೆತಿರುತ್ತಾನೋ ಅವನಿಗೆ ಭಗವಂತನ ಪ್ರಾಪ್ತಿಯಾಗುತ್ತದೆ. ತನ್ನನ್ನು ತಾನು ಸಂಪೂರ್ಣವಾಗಿ ಮರೆಯಲು ಭಗವಂತನ ನಾಮದಲ್ಲಿ ತನ್ಮಯನಾಗುತ್ತಾನೆ. ನಾವು ಎಷ್ಟು ಉತ್ಕಟತೆಯಿಂದ ನಾಮ ತೆಗೆದುಕೊಳ್ಳುತ್ತೇವೆಯೋ ಅಷ್ಟು ಹೆಚ್ಚಿಗೆ ನಾಮದಲ್ಲಿ ತನ್ಮಯರಾಗುತ್ತೇವೆ. ಅಂದ ಮೇಲೆ ದೇಹದ ಸ್ಮರಣೆ ಹೇಗೆ ಆದೀತು? ನಾಮವು ಅಂತರಂಗದಲ್ಲಿ ಪ್ರವೇಶಿಸಿತೆಂದರೆ ದೇಹದ ವಿಸ್ಮರಣೆಯಾಗುತ್ತದೆ. ಆಗ ನಾನು ಯಾರು ಹಾಗೂ ಭಗವಂತನು ಯಾರು ಎಂಬುದು ತಾನಾಗಿಯೇ ತಿಳಿಯುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.